ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಪಕ್ಕಾ ಲೋಕಲ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ಒಂದು ರೈಲ್ವೆ ಇಲಾಖೆಯ ಒಂದು ಸುದ್ದಿ ಅಂತಂದ್ರೆ, ಅದು ರೈಲಿನಲ್ಲಿ ಬಹಳಷ್ಟು ಜನ ತಿರುಗಾಡೋದಂದ್ರೆ ನಮ್ಮ ರಾಯಚೂರು, ಗುಲ್ಬರ್ಗ, ಯಾದಗಿರಿ ಇವುಗಳಿಂದ ಸಾಯಂಕಾಲ ಬೆಂಗಳೂರಿಗೆ ಹೋಗುವಂಥವ್ರು ಬಹಳ ಜನ, ವಿಪರೀತ ಜನ ತಿರುಗಾಡ್ತಾರೆ. ಅಂದ್ರೆ ರಿಸರ್ವೇಷನ್ ಮಾಡಿದವರು ಅವ್ರ ಸ್ಟೇಷನ್ ಬಂದ ಇಳಿಯೋದು ಭಾಳ ಕಷ್ಟ ಅಂತ ಒಂದು ಸಿಚುವೇಶನ್ ಕಾಡ್ತಿದೆ. ಆ ವಿಚಾರ ಬಗ್ಗೆ ನಾನು ಮಾತಾಡ್ಬೇಕಂತ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಪರಿಸ್ಥಿತಿ ಏನಿಲ್ಲ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಇದನ್ನ ಮಾಡಿದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ಮೊನ್ನೆ ಪತ್ರಿಕೆಯಲ್ಲಿ ಕೂಡ ಓದಿದೆ, ಜನ ಮುಗಿ ಸಂಕ್ರಮಣ ದಿನದಲ್ಲಿ ಸಹ ಬಹಳಷ್ಟು ಜನ ಹೋಗ್ತಿದ್ರು, ಇಳಿಯೋಕೆ ಜಾಗ ಇಲ್ಲ. ಈಗ ಸ್ಲೀಪರ್ನಲ್ಲಿ ಕೂಡ ಹತ್ತಾರೆ ಜನ. ಯಾಕಂದ್ರೆ ಜನರಲಲ್ಲಿ ಜಾಗ ಸಿಗೋದಿಲ್ಲ. ಜನರಲಲ್ಲಿ ತುಂಬಿದ ಮೇಲೆ ಈ ಕಡೆ ಯಾದಗಿರಿಯಿಂದ ಬರೋರಿಗೆ ತುಂಬಿದ ಮೇಲೆ ಸ್ಲೀಪರಿಗೆ ಹತ್ಬೇಕಾಗತ್ತೆ ಅನಿವಾರ್ಯ ಕಾರಣ. ಅಲ್ಲಿ ಬಂದಾಗ ಪೊಲೀಸರನ್ನ ಏನು ಮಾಡೋಕ್ಕಾಗಲ್ಲ, TC ಆದರೂ ಏನು ಮಾಡೋಕ್ಕಾಗಲ್ಲ. ಯಾಕೆ ಹೀಗಾಗ್ತಾ ಇದೆ ಪ್ರಾಬ್ಲಮ್ ಅಂತಂದರೆ, ಕಾರಣ ಇಷ್ಟೇ. ಮೊದಲ ಈ ಒಂದು 5-10 ಕೊರೋನಾಕ್ಕಿಂತ ಮುಂಚೆ ಹೆಂಗಿತ್ತು ಅಂದರೆ, ರೈಲುಗಳು ಭಾಳ ಇದ್ವು. ಒಂದು ಇಂಟರ್ ಸಿಟಿ ಅಂತೇಳಿ ಒಂದು ಬಿಡ್ತಿದ್ರು, ಅನುಕೂಲ ಆಗ್ತಿತ್ತು. ಸ್ವಲ್ಪ ದೂರ ಹೋಗಿ ಅಲ್ಲಿಂದ ಇನ್ನೊಂದು ಟ್ರೈನ್ ಹತ್ಕೊಂಡು ಹೋಗ್ತಿದ್ರು, ಏನೋ ರಿಸರ್ವೇಷನ್ ಮಾಡ್ತಿದ್ರು. ರಿಸರ್ವೇಷನ್ ಸಿಗ್ತಿಲ್ಲ. ಈಗ ಬಡವರು ಎಲ್ಲಿಂದ ಮಾಡ್ಬೇಕು? ರಿಸರ್ವೇಷನ್ ಮಾಡೋಕ್ಕೆ ಟೈಮ್ ಇರೋದಿಲ್ಲ. ಅನಿವಾರ್ಯವಾಗಿ ಅನಿವಾರ್ಯ ಬೇಗ ಹೊರಡಬೇಕಾಗ್ತೈತಿ. ಒಂದು ದಿವಸ 2 ದಿವಸ ಸಿಗೋದಿಲ್ಲ. ಸ್ಲೀಪರ್ ರಿಸರ್ವೇಷನ್ ಮಾಡಿಸಿದ್ರೆ ಭಾಳ ಕಷ್ಟ. ಯಾಕಂದ್ರೆ ಅವರು ಒಂದು ತಿಂಗಳ 20 ದಿನ ಮುಂಚಿತವಾಗಿ ರಿಸರ್ವೇಷನ್ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಸೀನಿಯರ್ ಸಿಟಿಸನ್ ಇರ್ತಾರೆ, ಸಣ್ಣ ಮಕ್ಕಳು ಇರ್ತಾವ, ಅಂಗವಿಕಲರು ಇರ್ತಾರೆ, ಅವರಿಗೆಲ್ಲ ಭಾಳ ಕಷ್ಟ ಆಗ್ತದೆ. ಅದಕ್ಕೆ ರೈಲ್ವೆದವರಿಗೆ ನಿಮ್ಮ ಮುಖಾಂತರ ಮತ್ತು ನನ್ನ ಕಡೆಯಿಂದ ಒಂದು ಮನವಿ ಏನಪ್ಪ ಅಂತಂದರೆ, ಇನ್ನೂ ಒಂದು 2-3 ರೈಲುಗಳನ್ನು, ಲೋಕಲ್ ರೈಲ್, ಪ್ಯಾಸೆಂಜರ್ ಟ್ರೈನನ್ನು ಬಿಡಲಿ ಅಂತ ನಾನು ಅಭಿಪ್ರಾಯಪಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯ ನಾ ಅನ್ನೋದು ಸರಿ ಇತ್ತು ಅಂತಂದರೆ ಎಲ್ಲರೂ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇದು ರೈಲ್ವೆ ಇಲಾಖೆ ಮುಟ್ಟಬೇಕು, ಅವ್ರು ಎಚ್ಚೆತ್ಕೊಂಡು ಇನ್ನೂ ಎಕ್ಸ್ಟ್ರಾ ರೈಲುಗಳು ಬಿಡಬೇಕು. ಈಗ ನೋಡ್ರಿ, ಗದ್ವಾಲ್ಗೆ ಬಿಟ್ಟಾರ ರಾಯಚೂರಿಂದ, ಬೆಳಗ್ಗೆ ಹೋಗ್ತೈತೆ. ಅವನು ಇನ್ನೂ ಸ್ವಲ್ಪ ಜಾಸ್ತಿ ಆಗಬೇಕು, ಬಡವರಿಗೆ ಸ್ವಲ್ಪ ಜಾಸ್ತಿ ಮಾಡ್ಬೇಕು. ಈಗ ನೋಡ್ರಿ, ಏನಂದರೆ ಸ್ಲೀಪರ್ ವಂದೇ ಭಾರತ್ ಸ್ಲೀಪರ್ ಬಿಟ್ಟಾರ. ಅದು ಭಾಳ ಒಂದು ಲೋಕಲ್ ಜನ ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿ ಬಿಡ್ರಿ ಮೊದಲು, ಆಮೇಲೆ ದೂರದ ಪ್ರಯಾಣ ಸ್ಪೀಡ್ ಬಿಡ್ರಿ, ಫಸ್ಟ್ ನಮ್ಗೆ ಲೋಕಲ್ ಟ್ರೈನ್ ಆದರೂ ಬಿಡ್ರಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಇದು ನಿಮ್ಮ ಅಭಿಪ್ರಾಯ ಸರಿ ಇದ್ದರೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನನಗೂ ಹೌದು ನಿನ್ನ ಅಭಿಪ್ರಾಯ ಸರಿ ಇದೆ ಅಂತ ಕಮೆಂಟ್ಸ್ ಮಾಡಿ ನನಗೆ ಈ ಮುಖಾಂತರ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗೋಣ. ನಮಸ್ಕಾರ.